ಎಸ್, ಜಯಣ್ಣ ಅಂತ ಹುಬ್ಳಿಯಿಂದ ಕಾಲ್ ಮಾಡಿದ್ದಾರೆ. ಜಯಣ್ಣ ಅವರೇ ನಮಸ್ಕಾರ, ಹೇಳಿ.
ಹಾಂ ನಮಸ್ಕಾರ.
ಹ್ಮ್ ಹ್ಮ್
ನನಗೊಂದು ವಿಷಯ ಬೇಕಾಗಿತ್ತು. ಒಟ್ಟು ಎಷ್ಟು ದಿಕ್ಕುಗಳಿದಾವೆ?
ಎಷ್ಟು?
ಒಟ್ಟು ಎಷ್ಟು ದಿಕ್ಕುಗಳಿದಾವೆ?
ಹತ್ತು ಹತ್ತು.
ಹತ್ತೇನಾ?
ಹಾಂ ಸಾಕಾ? ಇನ್ನೆಷ್ಟು ಬೇಕು?
ನಿಮಗೆ ಖಗೋಳಶಾಸ್ತ್ರ ನಿಮಗೆ ಅಲ್ಲ, ನಿಮಗೆ ಖಗೋಳಶಾಸ್ತ್ರ ಸಂಪೂರ್ಣ ಗೊತ್ತಾ?
ಏನ್ ಪ್ರಶ್ನೆ ಏನಿದೆ ನೇರವಾಗಿ ಕೇಳಿ ಜಯಣ್ಣ ಅವರೇ.
ಹಾಂ, ನಮ್ಗೆ ಯಾವುದೂ ಗೊತ್ತಿಲ್ಲ, ಹೇಳಿ.
ಅಮ್ಮ ಹತ್ತೆ ಅಂತ ಹೇಳ್ತೀರಿ. ಒಬ್ಬ ಐದನೇ ಕ್ಲಾಸ್ ಹುಡುಗ ಮುನ್ನೂರ ಅರವತ್ತು ದಿಕ್ಕು ಅಳಿತಾನೆ.
ಹ್ಞೂ
ನಾವು ಅಳಿಯೋದಾದ್ರೆ ಅದಕ್ಕಿಂತ ಹೆಚ್ಚಿಗೆ ಅಳಿತೀವಿ. ಒಂದೊಂದು ಡಿಗ್ರಿನೂ ನಾವು ಅರವತ್ತು ಭಾಗ ಮಾಡಿದಾಗ ಅದು ಮಿನಿಟ್ಸ್ ಅಂತ ಅಳಿತೇವೆ. ಒಂದ್ ಮಿನಿಟ್ಸ್ ಅಕ್ಯುರಸಿ ನಮ್ಗೆ ಡಿವೈಡೆಡ್ ಅನದರ್ ಸಿಕ್ಸ್ಟಿ part of seconds ಅಂತ.
ಈಗ ಈಗ ನೀವು ಅಳಿಯೋದನ್ನು ಆ ಹುಡುಗನ ಹತ್ರ ಕೇಳ್ಕೊಳ್ಳಿ, ಇನ್ಯಾರೋ ಸೈಂಟಿಸ್ಟ್ ಹತ್ರ ಕೇಳ್ಕೊಳ್ಳಿ. ನಿಮಗೆ ಟೈಮ್ ಇಲ್ಲ ಅಂದರೆ ನನಗೂ ಟೈಮ್ ಇಲ್ಲ, ನೂರೆಂಟು ಕೆಲಸಗಳಿದೆ. ನೀವು ಫೋನ್ ಇಡಿ ಕೆಳಗೆ. ನೆಕ್ಸ್ಟ್ ಹೇಳಪ್ಪ.
ಹಾ, ಮುರಳಿ ಅಂತ ಬಂಗಾರಪೇಟೆಯಿಂದ. ಮುರಳಿ ಅವರೇ ನಮಸ್ಕಾರ,
ಸರ್ ಮೇಡಮ್ ನಮಸ್ಕಾರ, ಬಂಗಾರಪೇಟೆ ಮುರಳಿ.
ಹೇಳಿ ಹೇಳಿ ಮುರಳಿ,
ಏನಿಲ್ಲ ಮೇಡಮ್, ನಮ್ಮದು ಫಾದರ್ದು ಡೆತ್ ಆಗಿ, ಹಲೋ,
ಹೇಳಿ, ಕೇಳಿಸ್ತಿದೆ ಹೇಳಿ
ನಮ್ಮ ಫಾದರ್ ಡೆತ್ ಆಗಿ ನೆಕ್ಸ್ಟ್ ಮಂತ್ಗೆ ಒನ್ ಇಯರ್ ಆಗುತ್ತೆ. ಬಟ್ ಕೆಲವರು ಒಂದು ಸ್ವಲ್ಪ ಮುಂದೆನೇ ಮಾಡಬೇಕು ಪಂಚಾಂಗದ ಪ್ರಕಾರ ಅಂತ ಹೇಳಿದ್ದಾರೆ. ನಾವು ಲಾಸ್ಟ್ ವೀಕು ಸಂಡೇನೇ ಮಾಡಿದ್ವಿ, ಪರವಾಗಿಲ್ಲ ಮೇಡಮ್. ಅದು ತಿರ್ಗಾ ಟ್ವೆಂಟಿ ಸೆಕೆಂಡ್ ನೆಕ್ಸ್ಟ್ ಮಂತ್ ಮಾಡಬೇಕಾಗುತ್ತಾ?
ಗುರುಗಳೇ.
ಈಗ ಸತ್ತು ಎಷ್ಟು ವರ್ಷ ಆಯಿತು?
ನೆಕ್ಸ್ಟ್ ಮಂತ್ಗೆ ಟ್ವೆಂಟಿ ಸೆಕೆಂಡ್ಗೆ ಒಂದು ವರ್ಷ ಆಗುತ್ತೆ
ಒಂದು ವರ್ಷ ಆಗಿಲ್ಲ ಇನ್ನು.
ಹಾಂ, ಒಂದು ವರ್ಷದೊಳಗೆ ಆಗಿದ್ದರೆ ನಿಮಗೆ ಆ ವರ್ಷದ ಲೆಕ್ಕ.
ಗುರುಗಳೇ.
ಸೊ ಅವ್ರ ಪ್ರಕಾರ ಆ ವರ್ಷದ ತಿಥಿ ಮಾತ್ರ ನೀವು ಮಾಡ್ತಾ ಇರ್ತೀರ. ಈ ಪಿತೃಪಕ್ಷಕ್ಕೂ ಈ ತಿಥಿಗಳನ್ನ ನಿಮ್ಮ ವರ್ಷ ಏನು ವರ್ಷ ತಿಥಿ ಅಂತ ಮಾಡ್ತಿದೆಯಲ್ಲಪ್ಪ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಹೌದು
ಅದು ಕರೆಕ್ಟಾಗಿ ನಿಮ್ಮ ವರ್ಷದ ತಿಥಿ ಅಂತ ಮಾಡ್ತಾ ಇದ್ದೀರಾ, ಅವ್ರು ಕರೆಕ್ಟಾಗಿ ಮಾಡಿಸಿದ್ದಾರೆ. ಹೋದ ತಿಂಗಳೇ ಬಿದ್ದೋಗಿದೆ, ಮಾಡಿಬಿಟ್ಟಾಗೋಯ್ತು, ತಿರುಗಿ ಮುಂದಿನ ತಿಂಗಳು ಮಾಡಬೇಕು ಅಂತಿಲ್ಲ. ಅದು ತಿಥಿ ಪ್ರಕಾರ ಏನಾಗೈತೆ, ಬಿದಿಗೆ ತದಿಗೆ ಚೌತಿ ಅಂತ ಬಂದಿರುತ್ತೆ, ಶುಕ್ಲ ಪಕ್ಷ ಅಮಾವಾಸ್ಯೆ ಅಂತ ಬಂದಿರುತ್ತೆ, ಶುಕ್ಲ ಪಕ್ಷ ಪಂಚಮಿ ಅಂತ ಬಂದಿರುತ್ತೆ.
ಹೌದು ಗುರು.
ಸೊ ಅದೇನಾಗಿದೆ, ಹೋದ ತಿಂಗಳೇ ಬಿದ್ದುಬಿಟ್ಟಿದೆ. ಕೆಲವರಿಗೆ ಬಿಫೋರ್ ಬರುತ್ತೆ, ಕೆಲವ್ರಿಗೆ ಆಫ್ಟರ್ ಬರುತ್ತೆ. ನಿಮ್ಮ ವರ್ಷ ಕರೆಕ್ಟಾಗಿ ಒಂದು ವರ್ಷನೇ ಬರುತ್ತೆ ಅಂತ ಡೇಟ್ ಪ್ರಕಾರ ನೋಡಬಾರ್ದು. ಅದು ತಿಥಿ ಅನ್ನೋ ಹೆಸರು. ಅದಕ್ಕೆ ನಾನು ಎಷ್ಟೋ ಜನಕ್ಕೆ ಹೇಳಿದ್ದೀನಿ, ಹುಟ್ಟದಬ್ಬನ ನಕ್ಷತ್ರಕ್ಕೆ ಆಚರಿಸ್ಕೊಳ್ಳಿ, ತಿಥಿನ ತಿಥಿ ಅಂತ ಏನು ಬರ್ದಿರುತ್ತೆ, ಬಿದಿಗೆ ತದಿಗೆ ಚೌತಿ ಪಂಚಮಿ ಅಂತ ಅದ್ರ ದಿವಸನೇ ಮಾಡ್ಕೊಳ್ಳಿ. ಎಲ್ದೇರೆ ಏನಾಗುತ್ತೆ, ಇವ್ನು ಹುಟ್ಟದಬ್ಬದ ದಿವಸ ಅವ್ನ ತಿಥಿ ಆಚರಿಸ್ಕೊಂತಿರ್ತೀರ, ಅವ್ನ ತಿಥಿ ದಿವಸ ಇವ್ನು ಹುಟ್ಟದಬ್ಬ ಆಚರಿಸ್ಕೊಂತಿರ್ತೀರ, ಹಂಗಾಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ನೀವು ಮಾಡಬೇಕಾದಿಷ್ಟೇ, ನೀವು ಹೋದ ತಿಂಗಳು ಏನು ಕರೆಕ್ಟಾಗಿ ಅವ್ರು ಮಾಡಿಸಿದಾರೆ ಅರ್ಚಕರು, ಅದು ಕರೆಕ್ಟಾಗಿದೆ, ತಿಥಿ ಪ್ರಕಾರ ನಿಮ್ಮದು ವರ್ಷ ಆಗೋಗಿದೆ. ನೆಕ್ಸ್ಟ್ ಮಂತ್ ತಿರುಗಿ ಇಪ್ಪತ್ತೆರಡನೇ ತಾರೀಕು ಡೇಟ್ ಪ್ರಕಾರ ಮಾಡಬೇಕು ಅನ್ನೋ ಶಾಸ್ತ್ರ ಜಲಮದಲ್ಲಿಲ್ಲ, ತಲೆ ಕೆಡಿಸ್ಕೋಬೇಡಿ. ಅಕಸ್ಮಾತ್ ಬೇಕಾದರೆ ಈ ತರ್ಪಣವನ್ನು ಪಿತೃಪಕ್ಷದ ಸಮಯದಿಂದ ನಾಳೆ ಒಂದು ತರ್ಪಣ ಬೇಕಾದ್ರೆ ಕೊಟ್ಕೋಬೋದು.
ಆವಾಗ.
ಒಂದು ವರ್ಷದಲ್ಲಿ ಅವ್ರು ಹೋಗಿದ್ದ ಸಮಯ, ಪಿತೃಪಕ್ಷದ ಸಮಯ ಒಂದು, ಮಹಾಲಯ ಅಮಾವಾಸ್ಯೆ ಒಂದು ತರ್ಪಣ ಒಂದು.
ಓಕೆ
ಸೊ ತ್ರಿಕ ತರ್ಪಣದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ತರ್ಪಣವನ್ನು ಮಾಡ್ಕೊಳ್ಳಿ.
ಓಕೆ, ಈಗ ಮೈಸೂರಿಂದ ಒಬ್ರು ಶಿಲ್ಪಾ ಅಂತ ಕಾಲ್ ಮಾಡಿದ್ದಾರೆ. ಶಿಲ್ಪಾ ಅವರೇ ಹೇಳಿ.
ನಮಸ್ತೆ, ನಾನು ಗುರೂಜಿ ಹತ್ರ ಮಾತಾಡಬೇಕಿತ್ತು.
ಹೇಳಿ ಹೇಳಿ ಹೇಳಿಮ್ಮ ಹೇಳಿಮ್ಮ, ಇಲ್ಲೇ ಇದ್ದಾರೆ.
ಹಾಂ, ಅದು ನಮ್ಮ ನಮ್ಮದು ನಮ್ಮ ಮಾವನವ್ರು ತೀರ್ಕೊಂಡು ಹನ್ನೊಂದು ದಿನ ಆಯಿತು. ಅಂದರೆ ನನ್ನ ಮಗ ಸಾವಿಗೆ ಬಂದಿದ್ದ, ತಿಥಿಗೆ ಬರೋಕ್ಕಾಗಲಿಲ್ಲ, ಎಕ್ಸಾಮ್ ಇರೋದ್ರಿಂದ. ಮೂರು ದಿನಕ್ಕೂ ಬರಲಿಲ್ಲ, ಹನ್ನೊಂದು ದಿನಕ್ಕೂ ಬರಲಿಲ್ಲ. ಅದಕ್ಕೆ ಅವರು ಇಲ್ಲ ಇಲ್ಲ ನಮ್ಮ ಮಾವ, ನಮ್ಮ ಯಜಮಾನ್ರಪ್ಪ ಯಜಮಾನ್ರಪ್ಪ ತೀರ್ಕೊಂಡಿದ್ದ, ಅವ್ರು ತೀರ್ಕೊಂಡಿದ್ದ, ಅದಕ್ಕೆ ಬರಲಿಲ್ವಲ್ಲ, ಕಳಶ ನೋಡಲಿಲ್ಲ, ಒಂದು ವರ್ಷದ ತನಕ ಬರಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಮಾವ ಅಂದ್ರೆ ಸೋದರ ಮಾವನ, ಸೋದರ ಮಾವನ ಯಜಮಾನ್ರಪ್ಪನ? ಹಾಂ,
ನಾಳೆ ಪಕ್ಷ ಇರೋದ್ರಿಂದ ನಾವು ಸಮಾಧಿ ಪೂಜೆ ಎಲ್ಲ ಮಾಡಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಬರೋಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ಸಮಾಧಿ ಪೂಜೆ ಇರೋದು ನಿಮ್ಮ ಮಾವನವ್ರದ್ದೇ ಸಮಾಧಿ ಪೂಜೆ ಅಲ್ವಾ?
ಹೌದು ಹೌದು ಹೌದು.
ಧಾರಾಳವಾಗಿ ಮಾಡ್ಬೋದು, ಅದಕ್ಕೂ ಇದಕ್ಕೂ ಸಂಬಂಧವಿಲ್ಲ. ಅವ್ನು ಬಂದರೆ ಸಮಾಧಿಯಿಂದ ಎದ್ದು ನಿಮ್ಮ ಮಾವ ಏ ನೀ ಬರಬೇಡ ಕಣ ನಂಗೆ ಇಷ್ಟ ಇಲ್ಲ ಅಂತ ಏನಾದರೂ ಅಂದರೆ ಅವಾಗ ಬೇಕಾದ್ರೆ ನಿಮ್ಮ ಮಗ ಹೋಗ್ಬೇಕಾಗಿಲ್ಲ.
ಹಾಂ ಹಾಂ ಅದೇ ಅಜ್ಜಿ
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ತೀರಾ ತಿಕ್ಕಲ್ ಥರ ಈ ಥರ ಶಾಸ್ತ್ರಗಳು ಯಾವುದೂ ಇಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ. ಯಾವ ಒಂದು ಪಿತೃ ಕಾರ್ಯಕ್ಕೆ ಅಲ್ಲ, ಅವ್ನಿಗೆ ಎಕ್ಸಾಮ್ ಇತ್ತು, ಅವ್ನು ಏನು ಮಾಡೋಕ್ಕಾಗತ್ತೆ ಪಾಪ, ಬರಬೇಡ ಅಂತ ಹೇಳ್ತಾರೆ.
ಹಾಂ ಅಜ್ಜಿ ಮುಖ ನೋಡಂಗಿಲ್ಲ ಅಂತಾರೆ. ಹಾಂ
ಯಾರದು ಅವ್ನು ಯಾರು ಹೇಳ್ತಾರ ಅಂತವ್ರನ್ನೆಲ್ಲ ಫಸ್ಟ್ ಕಪಾಳ ಕೊಡಿರಿ ಹೇಳ್ತೀನಿ. ಇಲ್ದೇ ಇರೋ ಶಾಸ್ತ್ರನ ಯಾರು ಹುಚ್ಚುತ್ತಾರೆ ಕಲ್ ಕಲಿಸ್ತಾರೆ ಅಂಥವ್ರನ್ನ ಫಸ್ಟು ಉಗುದುಪ್ಪ ಹಾಕ್ಬೇಕು.
ಹಾಂ ಹಾಂ ಹಾಂ
ನೀವು ತಲೆ ಕೆಡಿಸ್ಕೋಬೇಡಿ. ನೀವು ನಾಳೆ ನಿಮ್ಮ ಮಗನ ಧಾರಾಳ ಕರ್ಕೊಂಡು ಹೋಗಿ, ತಾತ ತಾತನ ಆಶೀರ್ವಾದ ಇರಲಿ.
ಸರಿ ಗುರೂಜಿ. ಹಾಂ.
ಮಾವ ಆಗಿರೋದ್ರಿಂದ ತಂದೆಗೆ ತಂದೆ ಆಗಿರೋದ್ರಿಂದ ಇವನಿಗೆ ತಾತ, ಮೂರನೇ ತಲೆಮಾರು. ಸೊ ಅಂಥವ್ರ ಕಾರ್ಯವನ್ನು ಹನ್ನೆರಡನೇ ದಿವಸ ವೈಕುಂಠ ಸಮಾರಾಧನೆ ಅಥವಾ ತಿಥಿ ದಿವಸ ಅಥವಾ ಪಕ್ಷ ಮಾಡಿದ ದಿವಸ ಎಡೆ ಇಡೋ ದಿವಸ ಒಂದು ಸಮಾಧಿ ಪೂಜೆ ಮಾಡೋ ದಿವಸ ಧಾರಾಳ ಕರ್ಕೊಂಡು ಹೋಗಿ, ಇನ್ನೂ ಒಳ್ಳೆಯದು. ಆವಾಗ ಅವನು ಸ್ವಲ್ಪ ಅಲ್ಲ ಸುತ್ತಿ ಪ್ರದಕ್ಷಿಣೆ ಮಾಡಿ ಅಲ್ಲಿ ಗುಡಿಸಿ ಅವನೇನಾದರೂ ಒಂದು ಸೇವೆಯನ್ನು ಮಾಡಿ ಒಂದು ಹೂವನ್ನು ಹಾಕಿ ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವ್ರ ತಾತನ ಸ್ಮರಣೆ ಮಾಡ್ಕೊಳ್ಳಿ. ಅದಾದ ಮೇಲೆ ಏನು ಅಂದರೆ ಒಂದೇ ಒಂದು ಕಂಡೀಷನ್ ಅಂದರೆ ನಿಮ್ಮ ಮಗನ ವಾಪಸ್ ಕರ್ಕೊಂಬರ್ಬೇಕಾದ್ರೆ ಬನ್ನಿ ಮರ ಪ್ರದಕ್ಷಿಣೆ ಮಾಡಿಸಿ ವಾಪಸ್ ಕರ್ಕೊಂಬರ್ಬೇಕು ಮನೆಗೆ, ಹೇಳಿದ್ದೀನಿ. ಯಾಕೆಂದರೆ ಮೂರನೇ ತಲೆಮಾರು ಕರೆಕ್ಟಾಗಿ ಡೈರೆಕ್ಟಾಗಿರೋ ಸಮಾಧಿಗೆ ಹೋಗಿ ಬಂದಾಗ ಹಾಗೆ ನೇರವಾಗಿ ಮನೆಗೆ ಬರಬಾರ್ದು. ಸೊ ಒಂದು ಬನ್ನಿ ಮರನ ಪ್ರದಕ್ಷಿಣೆ ಮಾಡಿಕೊಂಡು ಎಲ್ಲಾದರೂ ದೂರದಲ್ಲಿ ಒಂದು ಆಂಜನೇಯನ ಹಲೋ ಅಂತ ನಮಸ್ಕಾರ ಮಾಡಿಕೊಂಡು ಆಮೇಲೆ ಮನೆ ಕರ್ಕೊಂಬನ್ನಿ. ಧಾರಾಳ ಕರ್ಕೊಂಡು ಹೋಗಿ, ಏನೂ ತೊಂದರೆ ಇಲ್ಲ. ನಿಮ್ಮ ಮಾವನೂ ಬೇಡ ಅನ್ನಲ್ಲ, ಶಾಸ್ತ್ರ ಸಂಪ್ರದಾಯನೂ ಬೇಡ ಅನ್ನಲ್ಲ, ಆ ಥರದ್ದು ಯಾವುದೂ ಇಲ್ಲ.
Okay, thank you thank you Shilpa.